ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಡಾಕ್ಟರ್ ಸಂತೋಷ್ ಶೆಟ್ಟರ್. ನಿಮ್ಮನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಬಂಧುಗಳೇ, ನಾವು ಈಗಾಗಲೇ ಹಲವಾರು ಅತ್ಯಂತ ಕಠಿಣಾತಿ ಕಠಿಣ ಕೇಸ್ಗಳನ್ನು ನೋಡಿದ್ದೇವೆ. ಯಾವ ರೀತಿ ಅವರು ಆಯುರ್ವೇದ ಚಿಕಿತ್ಸೆಯಿಂದ ಗುಣಮುಖರಾಗಿದ್ದಾರೆ ಎಂಬುದನ್ನು ತಿಳಿದುಕೊಂಡಿದ್ದೇವೆ. ಇವತ್ತು ಅಂಥದ್ದೇ ಅತ್ಯಂತ ಮಹತ್ವವಾದಂತಹ ಬಹಳಷ್ಟು ತೊಂದರೆದಾಯಕವಾದಂತಹ ಕೇಸನ್ನು ಯಾವ ರೀತಿ ಆಯುರ್ವೇದ ಚಿಕಿತ್ಸೆ ಕೊಡೋದರ ಮುಖಾಂತರ ಗುಣಪಡಿಸಲಾಗಿದೆ ಎಂಬುದನ್ನು ತಿಳಿದುಕೊಳ್ಳುವರಿದ್ದೇವೆ. ಬಂಧುಗಳೇ, ಈ ಕೇಸನ್ನು ನಾವು ಅಲರ್ಜಿಕ್ ಬ್ರಾಂಕೈಟಿಸ್ ಅಂತ ಹೇಳಿ ಕರಿತೀವಿ. ಅಲರ್ಜಿ ಆಗುವುದರ ಮುಖಾಂತರ ನಮ್ಮ ಶ್ವಾಸಕೋಶದಲ್ಲಿರ್ತಕ್ಕಂತಹ ಸಣ್ಣ ಸಣ್ಣ ಅಲಿಯೋಲೈ ಅಂತ ಹೇಳಿ ಕರಿತೀವಿ, ಅವುಗಳಿಗೆ ಬಾವು ಬಂದಿರತಕ್ಕಂಥದ್ದು, ಬ್ರಾಂಕೈಟಿಸ್ ಅವುಗಳಿಗೆ ಬಾವು ಬಂದಿರತಕ್ಕಂಥದ್ದು ಮತ್ತು ಅವು ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆಯನ್ನು ಕಡಿಮೆ ಮಾಡಿರ್ತಕ್ಕಂಥದ್ದು. ಆಡು ಭಾಷೆಯಲ್ಲಿ ಹೇಳಬೇಕಂತಂದರೆ ಅಲರ್ಜಿಯಿಂದ ಉಂಟಾಗ್ತಕ್ಕಂತಹ ಅಸ್ತಮಾ ಕಾಯಿಲೆ ಅಂಥೇಳಿ ಹೇಳ್ಬೋದು. ಇವರು ಸುಮಾರು 20-25ರ ವಯಸ್ಸಿನ ಒಬ್ಬರು ಮಹಿಳೆ. ಇವರಿಗೆ ಅಲರ್ಜಿಕ್ ಬ್ರಾಂಕೈಟಿಸ್ ಎಷ್ಟು ತೀವ್ರತರನಾಗಿ ಇತ್ತಂತಂದರೆ, ನೆಗಡಿ ಬಂತಂದರೆ 100ಕ್ಕೆ 100ರಷ್ಟು ಅಸ್ತಮಾ ಕಾಯಿಲೆ ಬರುವಂಥದ್ದು. ಅಸ್ತಮಾ ನೆಗಡಿ ಬಂತಂದರೆ 100ಕ್ಕೆ 100ರಷ್ಟು ಅವರು ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗಲೇಬೇಕು. ಅದಾದ ನಂತರ ಇಂಜೆಕ್ಷನ್ಗಳನ್ನೆಲ್ಲ ತೆಗೆದುಕೊಂಡ ನಂತರವೇ ಅವರಿಗೆ ಪರಿಹಾರ ಸಿಗ್ತಕ್ಕಂಥದ್ದು ಆಗಿತ್ತು. ಇದು ಕಂಟಿನ್ಯೂ ಆದಮೇಲೆ ಇದು ರಿಪೀಟ್ ಆಗಲಿಕ್ಕೆ ಪ್ರಾರಂಭ ಆಯಿತು. ಪದೇ ಪದೇ ನೆಗಡಿ ಬರುವಂಥದ್ದು, ಉಸಿರಾಡೋಕ್ಕೆ ತೊಂದರೆ ಆಗ್ತಕ್ಕಂಥ ಸಮಸ್ಯೆಗಳು ಪ್ರಾರಂಭ ಆದವು. ಅವ್ರ ನಂತರ ನಮ್ಮ ಆಯುರ್ವೇದ ಚಿಕಿತ್ಸೆ ತೆಗೆದುಕೊಳ್ಳಲಿಕ್ಕೆ ನಮ್ಮ ಹತ್ರ ಬಂದರು. ನಾವು ಆಯುರ್ವೇದ ಚಿಕಿತ್ಸೆಯನ್ನು ಕೊಟ್ವಿ. ಕೇವಲ ಕೇವಲ ಒಂದೇ ತಿಂಗಳಲ್ಲಿ ಬಹಳಷ್ಟು ಬಹಳಷ್ಟು ಬದಲಾವಣೆಗಳು ಕಂಡುಬಂದವು. ಬನ್ನಿ, ಅವರ ಅನುಭವಗಳನ್ನು ಕೇಳಿಕೊಂಡು ಬರೋಣ. ತಂಗಿ, ನಿಮ್ಗೆ ಏನು ತೊಂದರೆ ಐತೆ ಹೇಳ್ರಿ. ಇದನ್ನ ಯಾಕೆ ವಿಡಿಯೋ ಮಾಡಾಕತ್ತೀವಪ್ಪ ಅಂತಂದ್ರೆ, ಈ ರೀತಿ ಅಸ್ತಮಾ ಇರುವಂತಹ ಸಮಸ್ಯೆ ಯಾರಿಗಾರು ಇತ್ತಪ್ಪ ಅಂತಂದ್ರೆ ಅವ್ರಿಗೆ ಅನುಕೂಲ ಆಗಲಿ ಅಂತ ಉದ್ದೇಶಕ್ಕೆ ಮಾಡಾಕತ್ತೀವಿ. ನಿಮ್ಗೆ ಏನು ತೊಂದರೆ ಇತ್ತು ಹೇಳ್ರಿ.
ನೆಗಡಿ ಸ್ವಲ್ಪ ಕೆಮ್ಮಾದ ಕೂಡ ಸೊಯ್ ಸೊಯ್ ಅಂತ ತ್ರಾಸಾಗಿ ಉಸ್ರಾಡಕ್ಕೆ ಆಗತ್ತಿರತ್ತಿರಲಿಲ್ಲ ರೀ ನಂಗೆ ಒಟ್ಟು.
ಉಸಿರಾಡಕ್ಕೆ ತ್ರಾಸ ಆಕಿತ್ತು ನಿಮ್ಗೆ?
ಉಸ್ರಾಡಕ್ಕೆ ತ್ರಾಸಾಗಿ ಹೆಂಗಪ್ಪ ಒಂದು ಸೆಕೆಂಡ್ ಉಸಿರು ತೊಗೊಂಡ್ರೆ ಎದೆ ಎಲ್ಲ ನುಸುದು ಹಂಗೆ ಆಕೈತೆ ರೀ ನಂಗೆ.
ಹ್ಞೂ ರೀ. ಎಷ್ಟು ದಿವಸದಿಂದ ಸಮಸ್ಯೆ ಐತೆ ನಿಮಗಿದು?
ಒಂದು 7 ಮಂತ್ಸಿಂದ ಆಗೈತೆ ರೀ.
7 ಮಂತ್ಸಿಂದ ಆಕಿತ್ತು. ಹಿಂಗೆ ತ್ರಾಸಾದಾಗ ಏನು ಮಾಡ್ತಿದ್ರಿ ತಾವು?
ನಾ ಹಾಸ್ಪಿಟ್ಲಿಗೆ ಹೋಗಬೇಕಾಕೈತೆ ರೀ. ಎನಿ ಕಂಡೀಷನ್ ನಾ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಔಷಧ ಮಾಡ್ಸ್ಕೊಂಬಂದಾಗ ಸ್ವಲ್ಪ ಕಡಿಮೆ ಅನ್ಸ್ತಿತ್ತು ನಂಗೆ. ಅದು ಒಂದು ವೀಕ್ ಬೇಕಾಕೈತೆ ಕಡಿಮೆ ಆಗಾಕ.
ಹಿಂಗೆ ಒಂದು ತಿಂಗಳಾಗ ಎಷ್ಟು ಸಲ ಬರ್ತಿತ್ತು ನಿಮ್ಗೆ ನೆಗಡಿ?
ಎರಡು ಸತಿ ಹಿಂಗೆ ಬರ್ತೈತೆ ರೀ. 15 ದಿವ್ಸಕ್ಕೊಮ್ಮೆ ಕಂಟಿನ್ಯೂಸ್ ನೆಗಡಿ ಬರೋದು, ನೆಗಡಿ ಕೆಮ್ಮ ಆಗಿ ತ್ರಾಸ ಆಗಕ್ಕೆ ಚಲೋ ಆಗಿಬಿಡ್ತೈತೆ. ರಾತ್ರಿ ಆದ ಕೂಡ ಉಸ್ರಾಡಕ್ಕೆ ಆಗ್ತಿರಕ್ಕಿಲ್ಲ ರೀ ನಂಗೆ ಒಟ್ಟು.
ಉಸಿರಾಡಕ್ಕೆ ಆಗ್ತಿರ್ಲಿಲ್ಲ. ಈಗ ಆಯುರ್ವೇದಿಕ್ ಮೆಡಿಸಿನ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿ ಎಷ್ಟು ದಿವಸ ಆತು ನೀವೀಗ?
2 ತಿಂಗಳಾತ್ರಿ.
ಈಗ ಹೆಂಗೈತೆ ನಿಮ್ಮ ಕಂಡೀಷನು?
ಅವಾಗ ಈ ಔಷಧ ತೊಗೊಳಕತ್ತಾಗಿನ ನಂಗೆ ಸ್ವಲ್ಪ ನೆಗಡಿ ಕೆಮ್ಮು ಬಂದ್ರೂ ಹಂಗೇನು ತ್ರಾಸ ಆಗಿಲ್ಲ ರೀ ಒಟ್ಟು. ನೆಗಡಿ ಕೆಮ್ಮು ಕಡಿಮೆ ಬಂದೈತೆ ರೀ.
ಈಗ 2 ತಿಂಗಳ ಎಷ್ಟು ಸಲ ಬಂದೈತೆ ನಿಮ್ಗೆ ನೆಗಡಿ?
ನೆಗಡಿ ಒಂದ್ 2 ಸಲ ಬಂದೈತಿ, ಭಾಳ ಬಂದಿಲ್ಲ.
2 ಸಲ ಅಷ್ಟೇ.
2 ಸಲ ಅಷ್ಟೇ. ಆದ್ರೆ ಹಂಗೇನ್ ತ್ರಾಸ ಒಟ್ಟ ಆಗಿಲ್ರಿ. ನೆಗಡಿ ಸ್ವಲ್ಪ ನೆಗಡಿಯಾಗಿ 2 ದಿವ್ಸಕ್ಕೆ ಔಷಧ ತೊಗೊಂಡು ಕಡಿಮೆ.
ಮೊದಲೇನು ಗತಿ ಎದೆ ಸ್ವಯಂ ಸ್ವಯಂ ಮಾಡೋದು, ಉಸಿರಾಟಕ್ಕೆ ತೊಂದರೆ ಆಗೋದು ಆಗಿಲ್ಲ.
ಹಂಗೆ ಒಟ್ಟ ಆಗಿಲ್ಲ. ಒಟ್ಟ ತ್ರಾಸ ಆಗಿಲ್ರಿ ನಂಗೆ. ಆ ಔಷಧ ತಗೊಳಕತ್ತಾಗಿಂದ ತ್ರಾಸ ಅನ್ಸಿಲ್ಲ ಒಟ್ಟ.
ಅದಕ್ಕೆ ಈಗ ನೀವು ಏನು ಮಾಡ್ಬೇಕಂತಂದ್ರೆ ಮೆಡಿಸಿನ್ ತೊಗೊಳ್ಳೋದು ಒಂದು ಭಾಗ ಬೇರೆ, ಆಹಾರ ಪಥ್ಯ ಸರಿಯಾಗಿ ಮಾಡಬೇಕು. ಯಾಕಂತಂದ್ರೆ ನಿಮ್ಮ ವಯಸ್ಸಿನವ್ರಿಗೆ ಇದು ಬರಬಾರ್ದು. ಬಟ್ ಬಂದೈತಪ್ಪ ಅಂತಂದ್ರೆ ನಿಮ್ಮ ಆಹಾರ ಪದ್ಧತಿ ಸರಿ ಇಲ್ಲ ಅಂತಂದಂಗೆ ನೀವು ಟೈಮ್ ಸರಿ ಊಟ ಮಾಡೋದಾಗಿರ್ಬೋದು, ಕರ್ದದ ಪದಾರ್ಥಗಳನ್ನ ತಿನ್ನದೇ ಇರುವಂಥದ್ದಾಗಿರ್ಬೋದು, ಸರಳವಾಗಿ ಪಚನ ಆಗುವಂಥ ಆಹಾರ ತಿನ್ನೋದಾಗಿರ್ಬೋದು, ಇವನ್ನೆಲ್ಲನೂ ತಾವು ಪಾಲಿಸಿದ್ರಿ ಅಂತಂದ್ರೆ ಇದು ಮುಂದೆ ಬರೋದಿಲ್ಲ. ಬಿಟ್ರಪ್ಪ ಅಂತಂದ್ರೆ ಅಸ್ತಮಾ ಆಕತಿ, ಬ್ರಾಂಕೈಟಿಸ್ ಅಂತ ಏನು ಕರಿತೀವಿ, ಬ್ರಾಂಕೈಟಿಸ್ ಆಕತಿ. ನೆಕ್ಸ್ಟ್ ಮುಂದುವರಿದ ಭಾಗ ಬ್ರಾಂಕಿಯಾಕ್ಟೈಸಿಸ್ ಅಂತ ಆಕತಿ. ಅಂತಂದ್ರೆ ಎಲ್ಲ ಇವು ಗಾಳಿ ಚೀಲ ಏನೈತಲ್ಲ ಅದ್ರೊಳಗಿರುವಂಥ ಸಣ್ಣ ಸಣ್ಣ ಪೈಪ್ ಇರ್ತಾವೆ, ಅವು ಶಾಶ್ವತವಾಗಿ ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆಯನ್ನು ಕಳ್ಕೊಂಡ್ಬಿಡ್ತಾವೆ. ಅವಾಗ ನೀವು ದಿನಂಪ್ರತಿ ಒಂದು ಶ್ವಾಸ ತೊಗೋಬೇಕಾದ್ರೂ ತ್ರಾಸು ತೊಗೋಬೇಕಾಕೈತಿ. ಅದಕ್ಕೆ ದಯಮಾಡಿ ಊಟದ ಸರಿಯಾಗಿ ಫಾಲೋ ಮಾಡಿರಿ. ಧನ್ಯವಾದಗಳು.